ಸರ್ ಮಾತಾಡಿ ಸರ್, ಏನು ಅನಿಸ್ತಾ ಇದೆ ನಿಮ್ಗೆ ಇವಾಗ?
ಏನು ಸರ್, ಮೇನ್ ಮೇನ್ ಹೀರೋಗಳು ವರ್ಷಕ್ಕೆ ಒಂದು ಪಿಕ್ಚರು ತೆಗಿತಲ್ಲ, ಮೂರು ಮೂರು ಪಿಕ್ಚರ್ ತೆಗೆದ್ರೆ ಹೆಂಗೋ ಪಿಕ್ಚರ್ ಲ್ಯಾಂಡ್ ಉಳ್ಕೊತಾರೆ.
ಹಾಂ ಹಾಂ ಹಾಂ
ಈ ಕರೆ ಥಿಯೇಟ್ರ್ ಅವ್ರಿಗೆ ಕರೆಂಟ್ ಬಿಲ್ ಕಟ್ಟೋಕ್ಕಾಗಲ್ಲ, ನೀರು ಬಿಲ್ ಕಟ್ಟೋಕ್ಕಾಗಲ್ಲ. ಹತ್ತು ಜನ ಇಪ್ಪತ್ತು ಜನ ಹೋಗ್ತಾವ್ರೆ. ಇವ್ರು ನೋಡಿದ್ರೆ ವರ್ಷಕ್ಕೆ ಮೂರು ಮೂರು ಪಿಕ್ಚರ್ ಮಾಡ್ತಾವ್ರೆ. ಮೂರು ಪಿಕ್ಚರು ಮಾಡ್ತಾಯಿಲ್ಲ ಇವರು.
ಹಾಂ ಹಾಂ ಹಾಂ
ಒಂದು ಪಿಕ್ಚರ್ ಅವ್ನು ಎಷ್ಟು ಮೂರು ವರ್ಷದಿಂದ ಒಂದು ಪಿಕ್ಚರ್ ಇಲ್ಲ.
ಹೌದು
ಅಪ್ಪು ಬಾಸ್ ಇದ್ದಿದ್ರೆ ಹೆಂಗೋ ಮೂರು ಪಿಕ್ಚರ್ ಬಂದಿರೋದು.
ಹೌದೌದು.
ಇವರು ದರ್ಶನ್ ಅದು ಪರವಾಗಿಲ್ಲ.
ಹಾಂ ಹಾಂ
ಲೆಕ್ಕಕ್ಕಂದ್ರೆ ಶಿವಣ್ಣ ವರ್ಷಕ್ಕೆ ಮೂರು ಪಿಕ್ಚರ್ ಮಾಡ್ತಾರೆ.
ಹೌದೌದು.
ಬೇರೆ ಥಿಯೇಟ್ರಲ್ಲಿ ಕೆಲಸ ಮಾಡೋರು ಹೆಂಗೆ ಬದುಕಬೇಕು?
ಹಾಂ ಹಾಂ ಹಾಂ
ಅವ್ರ ಸಂಬಳ ಸಿಗ್ತಾಯಿಲ್ಲ, ಸಂಬಳ ಕೊಡ್ತಾಯಿಲ್ಲ ನ್ಯಾಯವಾಗಿ.
ಹಾಂ ಹಾಂ ಹಾಂ
ಹಿಂಗಾದರೆ ಎಷ್ಟು ಥಿಯೇಟ್ರ್ ಲೈನ್ ಮುಚ್ಚೋಗ್ಬಿಡ್ತಾರೆ ಅವ್ರು.
ಹೌದೌದು.
ದಯವಿಟ್ಟು ವರ್ಷಕ್ಕೆ ಮೇನ್ ಮೇನ್ ಇರೋ ಮೂರು ಪಿಕ್ಚರ್ ಮಾಡೋಕೆ ಹೇಳಿ.
ಓಕೆ ಓಕೆ ಈಗ ಸಿನಿಮಾಗಳೆಲ್ಲ ಥಿಯೇಟ್ರುಗಳೆಲ್ಲ ಹೊಡಿತಾ ಇದ್ದಾರಲ್ಲ ಸರ್, ಇದ್ರ ಬಗ್ಗೆ ಏನು ಹೇಳ್ತಿದ್ದಾರೆ? ತುಂಬ ಕ್ಲೋಸ್.
ಅದ್ರ ಬಗ್ಗೆ ಅದೇ ಪ್ರಾಬ್ಲಮ್ ಸರ್. ಮೇನ್ ಮೇನ್ ಇರೋ ಒಂದು ಪಿಕ್ಚರ್ ತೆಗಿತಾಯಿಲ್ಲ ಅವರು.
ಹಾಂ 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 ಹಾಂ
ಅವ್ರು ಮೂರು ವರ್ಷಕ್ಕೆ ಮೂರು ಪಿಕ್ಚರ್ ತೆಗೆದ್ರೆ ಸಿನಿಮಾ ನಾನು ಬದುಕೊಂತಾರೆ.
ಹ್ಞೂ ಓಕೆ.
ಇಲ್ಲ ಥಿಯೇಟ್ರಲ್ಲಿ ಕೆಲಸ ಮಾಡೋರು ಎಷ್ಟು ಜನ ಅನಾಥರಾಗ್ತಾರೆ.
ಥಿಯೇಟ್ರ್ ಪರಿಸ್ಥಿತಿ ಹೆಂಗಿದೆ? ನಾನು ಆವಾಗಲೇ ನೋಡ್ತಾ ಇದ್ದೆ, ನೀವು ಕರೆದು ಕರೆದು ಹೇಳ್ತಾ ಇದ್ರಿ, ಸೊ ಈ ಯಾವ ಸಿನಿಮಾ ಬೇಕು, ಯಾವ ಸಿನಿಮಾ ಹೋಗ್ತಾ ಇದ್ರಿ ಅಂತ. ನನಗೂ ಸಖತ್ ಬೇಜಾರಾಗೋಯ್ತು. ಆಟೋದವರು ಆಮೇಲೆ ಈ ಮಾರ್ಕೆಟಲ್ಲಿ ಕರೀತಾರಲ್ವಾ, ಎಲ್ಲಿಗೆ ಹೋಗ್ಬೇಕು, ಆಮೇಲೆ ಏನು ಬೇಕು ಏನು ಬೇಕು ಅಂತ, ಆ ಥರ ಪರಿಸ್ಥಿತಿ ಬಂದಿದೆ. ನಿಮ್ಗೆ ಏನು ಅನ್ಸುತ್ತೆ ಸರ್?
ಏನೇ ಸರಿ ಸರ್, ಸಿನಿಮಾಲಿ ಸಿಂಗಲ್ ಥಿಯೇಟರ್ದು ತುಂಬ ಕಷ್ಟ ಆಗ್ಬಿಟ್ಟಿದೆ ಇವಾಗ.
ಹಾಂ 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 ಹಾಂ
ಸಿಂಗಲ್ ಸ್ಕ್ರೀನ್ದು ಮೊದಲ ಥರ ಇಲ್ಲ. ಈ ಹೀರೋಗಳು ಬರೋರೆಲ್ಲ ವರ್ಷಕ್ಕೊಂದು ಪಿಕ್ಚರ್ ಪ್ಯಾನ್ ಇಂಡಿಯಾ ಮಾಡಿಕೊಂಡು ನೋಡಿ, ತೆಲಂಗಾಣದಲ್ಲಿ ನೋಡಿ ನಲ್ ಹತ್ತು ದಿನ ನಲ್ವತ್ತು ನಲ್ವತ್ತು ಥಿಯೇಟರ್ನೇ ಮುಚ್ಚಿದ್ದಾರೆ, ಪಿಕ್ಚರ್ ಇಲ್ದೇನೆ.
ಹೌದು. ಹಾಂ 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 ಹೌದು.
ಹ್ಞೂ ಸರ್, ಸಿನಿಮಾ ಇಂಡಸ್ಟ್ರಿ ತುಂಬ ಕಷ್ಟ ಆಗ್ಬಿಟ್ಟಿದೆ ಇವತ್ತು
ಓಕೆ ಓಕೆ ಅಂದರೆ ಈಗ ವೀಕ್ ಡೇಸಲ್ಲಿ ಎಷ್ಟು ಜನ ಕಲೆಕ್ಟ್ ಬರ್ತಾರೆ ಸರ್ ಟಿಕೆಟ್ ಟಿಕೆಟ್ ಸಿನಿಮಾ ನೋಡೋದಕ್ಕೆ?
ಸರ್. ಈ ಓ ಟಿ ಟಿ ಎಲ್ಲ ಇರೋದ್ರಿಂದ ಕಮ್ಮಿನೇ ಸರ್.
ಹಾಂ ಹಾಂ ಅಂದರೆ ಈ ವೀಕೆಂಡಲ್ಲಿ ಹಿಂಗೆ ಅಂದರೆ ವೀಕಲ್ಲಿ ವೀಕ್ ಡೇಸಲ್ಲಿ ತುಂಬ ಕಷ್ಟ ಅನ್ಸುತ್ತೆ, ಯಾರು ಬರೋದೇ ಇಲ್ಲ.
ಹ್ಞೂ ಬರೋದೇ ಇಲ್ಲ.
ಮತ್ತು ಇದೆಲ್ಲ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್ ಈ ಥಿಯೇಟ್ರುಗಳೆಲ್ಲ?
ಏನು ಮಾಡೋದು ಸರ್, ಯಾಕೆ ಭಾಳ ಕಷ್ಟ ಆಗ್ಬಿಟ್ಟಿದೆ.
ಹಾಂ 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 ಸೊ ಜನಕ್ಕೆ ಏನು ಹೇಳ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಜನಕ್ಕೆ ಬಂದು ಸಿನಿಮಾ ನೋಡಿ, ಸ್ವಲ್ಪ ಸಿಂಗಲ್ ಥಿಯೇಟರ್ನ ಉಳಿಸಿ, ಸಿನಿಮಾ ಮಾಧ್ಯಮ ಸಿನಿಮಾ ಪಾರ್ಕಿಂಗಿಂದ ಒಬ್ಬಯಿಂದ ಹಿಡಿದು ಒಬ್ಬ ಗೇಟ್ ಕೀಪರ್ ಹಿಡಿದು ಮೇಕಪ್ ಅಂತವ್ರಿಗೂ ಕೆಲಸ ಇದೆ.
ಹಾಂ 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 ಹೌದು ಹೌದು ಹೌದು
ಪಿಕ್ಚರ್ ನೋಡಿದ್ರೆ ಒಬ್ರದೇ ಒಬ್ರದೇ ಶ್ರಮ ಇರಲ್ಲ, ಎಲ್ಲರಿಗೂ ಅನ್ನ ಸಿಗಬೇಕಲ್ವ ಅದರಲ್ಲಿ, ಆ ಥರ ಶ್ರಮ ಇದೆ.
ಹೌದು ಸರ್, ಹೌದು ಹೌದು. ಹಾಂ ಹಾಂ ಹಾಂ
ಅದರಿಂದ ಸಿನಿಮಾ ಬಂದು ನೋಡಿ, ದಯವಿಟ್ಟು ಸಿನಿಮಾ ಥಿಯೇಟರ್ನ ಉಳಿಸಿ, ಸಿನಿಮಾ ರಂಗನ ಉಳಿಸಿ ಅಂತ ಕೇಳ್ಕೊತೀನಿ ಸರ್.
ಹ್ಞೂ ಹೌದು. ಇವಾಗ ಸಿನಿಮಾ ರಿಲೀಸ್ ಆಗಿ ನೆಕ್ಸ್ಟ್ ಡೇಗೆ piracy ಆಗಿಬಿಡುತ್ತೆ.
piracy ಆಗುತ್ತೆ.
ಹಾಂ
ಇವತ್ತು ಮೊದಲು ಆರು ಥಿಯೇಟ್ರ್ ಏಳು ಥಿಯೇಟ್ರ್ ಕೊಡ್ತಾಯಿದ್ರು, ನೂರು ದಿನ ಮಾಡ್ತಾಯಿದ್ರು.
ಹಾಂ
ಇವತ್ತು ಇಡೀ ತಾಲೂಕು ಲೆವೆಲೆಲ್ಲ ಕೊಟ್ಬಿಡ್ತಾರೆ ಅಲ್ವಾ?
ಹೌದು ಹೌದು ಹೌದು.
ಒಂದು ದಿವಸ ಮುಗ್ಸ್ ಮುಗ್ಸ ಎರಡು ಮೂರು ದಿನ ಮುಗ್ದಾಯ ಮಾಡ್ಬಿಡ್ತಾರೆ.
ಹಾಂ ಹಾಂ okay sir, thank you sir, thank you thank you.
ಹ್ಞೂ.
Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ ಗುರು, ನೀವು ಕೂಡ ಮಸ್ತಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಿಮಗೆ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ, ಅದರ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನಾನು ಇವಾಗ ಎಲ್ಲಿದ್ದೇನೆ ಅಂತ ಹೇಳಿದರೆ ಬೆಂಗಳೂರಿನ ಮೇನ್ ಥಿಯೇಟ್ರ್ ಗುರು, ಇವು ಬೆಂಗಳೂರಿನ ಮೇನ್ ಥಿಯೇಟ್ರ್ ಸಂತೋಷ್ ಥಿಯೇಟ್ರ್ ಮತ್ತು ನರ್ತಕಿ ಥಿಯೇಟ್ರ್ ಹತ್ರ ಇದ್ದೀನಿ. ನೋಡಿ ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಏ ಸಿನಿಮಾ ಹಾಕಿದ್ದಾರೆ. ಇವತ್ತು ಶನಿವಾರ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಶನಿವಾರ, ಅದಾದಮೇಲೆ ವೀಕೆಂಡ್ ಅಂತಲೇ ಹೇಳ್ಬೋದು. ನಾಳೆ ಭಾನುವಾರ, ಶನಿವಾರ. ಸೊ ಹೇಗೆ ಕ್ರೌಡ್ ಇರುತ್ತೋ ಅಂತ ಹೇಳಿದ್ರೆ ಹೆವಿ ಕ್ರೌಡ್ ಇರ್ತಾ ಇತ್ತು. ಬಟ್ ಏ ಸಿನಿಮಾ ರಿಲೀಸ್ ಆಗಿದೆ, ಅದ್ರ ಜೊತೆಗೆ ಯುವ ಸಿನಿಮಾ ಹಾಕಿ ತುಂಬ ದಿನ ಆಗಿತ್ತು. ಕೇಳಿದೆ ಏನಕ್ಕೆ ಇನ್ನು ಇದೆ ಇದೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು ಯಾವ ಸಿನಿಮಾ ಇಲ್ಲಲ್ಲ ಗುರು, ಎರಡು ವರ್ಷ ಮೂರು ವರ್ಷಕ್ಕೊಂದ್ಸರಿ ಸಿನಿಮಾ ಮಾಡ್ತಾರೆ, ಹಾಗಾಗಿ ಏನು ಮಾಡ್ಬೇಕಾಗತ್ತೆ, ಇದೇ ಸಿನಿಮಾ ನಾವು ಇಟ್ಕೊಂಡು ರನ್ ಮಾಡ್ತಾ ಇದೀವಿ ಅಂತ.
ನೋಡಿ, ಶನಿವಾರ ಇವತ್ತು ಶನಿವಾರ ಆದ್ರೂ ಎಷ್ಟು ಆ ಕ್ರೌಡ್ ಇರ್ತಾ ಇತ್ತು ಅಂತ ಹೇಳಿದ್ರೆ ಇವತ್ತು ಜನನೇ ಇಲ್ಲ ಗುರು. ಅಲ್ಲಿ ಎ ಸಿನಿಮಾ ರಿಲೀಸ್ ಆಗಿದೆ, ರೀ ರಿಲೀಸ್ ಆಗಿದೆ ಎ ಸಿನಿಮಾ ಉಪೇಂದ್ರ ಅವ್ರದ್ದು, ಬಟ್ ಜನನೇ ಇಲ್ಲ. ಹೋಗಿ ಥಿಯೇಟರ್ ಹತ್ರ ಒಳಗಡೆ, ಹಾಂ ಸೂಪರ್, ಹಾಂ thank you. ಒಳಗಡೆ ಹೋಗಿ ಕೇಳಿದೆ ಅವ್ರನ್ನ, ಸರ್ ಸಿನಿಮಾ ಹೇಗೆ ರೆಸ್ಪಾನ್ಸ್ ಹೇಗಿದೆ, ಒಳಗಡೆ ಜನ ಏನಾದರೂ ಇದ್ದಾರಾ ಅಂತ ಕೇಳಿದೆ. ಇಲ್ಲ ಗುರು, ನಿನ್ನೆ ಏನು ಸ್ವಲ್ಪ ಇದ್ರು, ಬಟ್ ಇವತ್ತಂತೂ ಶನಿವಾರ ಜನನೇ ಇಲ್ಲ ಅಂತ ಹೇಳಿದ್ರು. ನೋಡಿ ಇಲ್ಲಿ ಸಂತೋಷ್ ಥಿಯೇಟ್ರ್, ಸಂತೋಷ್ ಥಿಯೇಟ್ರಲ್ಲಿ ಯುವ ಸಿನಿಮಾ, ಯುವ ಸಿನಿಮಾಗೆ ಎಷ್ಟು ಜನ ಕೂತ್ಕೊಂಡಿದ್ದಾರೆ ಗುರು. ನಾನು ಒಂದು ಎರಡು ವರ್ಷ ಮೂರು ವರ್ಷ ಹಿಂದ್ಗಡೆಯಿಂದ ನೋಡಿದರೆ ಪ್ರತಿ ವೀಕ್ ಡೇಸ್ ಅಷ್ಟೇ ಅಲ್ಲ, ವೀಕೆಂಡು ವೀಕ್ ಡೇಸಲ್ಲಿ ಹೆವಿ ಕ್ರೌಡ್ ಇರೋದು. ಇಲ್ಲಿ ನಿಂತ್ಕೊಳ್ಳೋಕ್ಕೆ, ಪಾರ್ಕಿಂಗ್ ಮಾಡೋಕ್ಕೆ, ಬೈಕ್ ಪಾರ್ಕಿಂಗ್ ಮಾಡೋಕ್ಕೆ, ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಜಾಗನೇ ಸಿಗ್ತಾ ಇರಲಿಲ್ಲ. ಇಲ್ಲೋಗಿ ಎಲ್ಲೋಗಿ ಬೇರೆ ಕಡೆ ಪಾರ್ಕ್ ಮಾಡಿ ಅಂತ ಹೇಳಿರೋದು. ಬಟ್ ಇತ್ತೀಚಿನ ಪರಿಸ್ಥಿತಿ ಹೆಂಗಾಗಿದೆ ಅಂತ ಹೇಳಿದರೆ ಥಿಯೇಟ್ರಿಗೆ ಜನಗಳೇ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತ ನಿಮಗೆ ಕೆಲವೊಂದು ಹೇಳ್ತೀನಿ, ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ. ಏಕೆ ಅಂತ ಹೇಳಿದರೆ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತೇಳಿ ಎಲ್ಲ ಸಿನಿಮಾ ಮಾಡ್ತಾ ಇದ್ದಾರೆ. ವರ್ಷಕ್ಕೆ, ಎರಡು ವರ್ಷಕ್ಕೆ, ಮೂರು ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡ್ತಾ ಇದ್ದಾರೆ. ಅದಾದಮೇಲೆ piracy ನೋಡುಗರು, piracy ತುಂಬ piracy ಮಾಡ್ತಾ ಇದ್ದಾರೆ ಸಿನಿಮಾಗಳನ್ನ. ಸಿನಿಮಾ ರಿಲೀಸ್ ಆಗಿ ನೆಕ್ಸ್ಟ್ ಡೇನೆ ನಿಮಗೆ ಇಷ್ಟ ಟೆಲಿಗ್ರಾಮಲ್ಲಿ ಸಿಗತ್ತೆ, ನೀವು ಎಚ್ ಡಿ ಪ್ರಿಂಟ್ನ ನೀವು ಸಿನಿಮಾ ನೋಡ್ಬೋದು. ಆ ಥರ ಪರಿಸ್ಥಿತಿ ಬಂದಿದೆ. ಇದನ್ನೆಲ್ಲ ಅವಾಯ್ಡ್ ಮಾಡಿದರೆ, ಅದ್ರ ಜೊತೆಗೆ ವರ್ಷಕ್ಕೆ ಒಂದು ಎರಡೆರಡು ಸಿನಿಮಾ ಮಾಡಿದರೆ, ಒಬ್ಬ ಹೀರೋ ಎರಡೆರಡು ಸಿನಿಮಾ ಮಾಡಿದರೆ ಥಿಯೇಟ್ರ್ ಅವರು ಬದುಕೋತಾರೆ, ಜೊತೆಗೆ ಕಲಾವಿದರು ಬದುಕೋತಾರೆ, ಆಮೇಲೆ ಟೆಕ್ನಿಷಿಯನ್ಸು ಬದುಕೋತಾರೆ ಅಂತ ನಾನು ಹೇಳ್ಬೋದು. ಬಟ್ ಇವಾಗಿನ ಪರಿಸ್ಥಿತಿ ಏನಂದರೆ, ನಾನು ಒಂದು ಎರಡು ಮೂರು ದಿವಸದಿಂದ ಕೇಳ್ತಾ ಇದ್ದೀನಿ, ಇಲ್ಲಿ ಬೆಂಗಳೂರಲ್ಲಿ ಮೇನ್ ಥಿಯೇಟ್ರು ಅಣ್ಣವ್ರ ಫ್ಯಾಮಿಲಿಗೆ ತುಂಬ ಇಷ್ಟವಾದಂಥ ಒಂದು ಥಿಯೇಟ್ರ್ ಅಂತೆ ಅದು ಕಾವೇರಿ ಥಿಯೇಟ್ರ್. ಆ ಥಿಯೇಟ್ರನ್ನ ಒಡೆದಾಕ್ತಾ ಇದ್ದಾರೆ. ನಾನು ದಿನ ಆ ರೂಟಲ್ಲಿ ಹೋಗ್ಬೇಕಾದ್ರೆ ನೋಡಿ ನೋಡಿ ಸಖತ್ ಬೇಜಾರಾಗೋಯ್ತು. ಆ ನ್ಯೂಸ್ ಕೇಳಿದ ತಕ್ಷಣ ನನಗಂತೂ ಹೆವಿ ಬೇಜಾರಾಗೋಯ್ತು ಗುರು. ಕಾವೇರಿ ಥಿಯೇಟ್ರ್ ಅದು ಎಷ್ಟು ಸಖತ್ತಾಗಿದೆ ಅಂತ ಹೇಳಿದ್ರೆ, ಆ ಸಿನಿಮಾ, ಆ ಒಂದು ಥಿಯೇಟ್ರಲ್ಲಿ ನಾನು ಸಿನಿಮಾಗಳು ನೋಡಿದ್ದೀನಿ. ಒಳಗಡೆ ಕುಷನ್ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಥಿಯೇಟ್ರ್ ಒಳಗಡೆ ಎಲ್ಲ ಪ್ರತಿಯೊಂದು ಸಖತ್ತಾಗಿತ್ತು ಆ ಒಂದು ಥಿಯೇಟ್ರ್. ಆದರೆ ಹೊಡೆದಾಕ್ತಿದ್ದಾರೆ ಅಂತ ಕೇಳಿದ ತಕ್ಷಣ ನನಗಂತೂ ಸಖತ್ ಬೇಜಾರಾಗೋಯ್ತು. ಅದಲ್ದಿರ ಕಪಾಲಿ ಥಿಯೇಟ್ರ್ ಹೊಡೆದಾಕಿ ಅಲ್ಲೆಲ್ಲ ಏನೋ ಬೆಲ್ ದೊಡ್ಡ ದೊಡ್ಡ ಅಪ್ಪ ಏನೋ ಬಿಲ್ಡಿಂಗ್ ಎಲ್ಲ ಕಟ್ಕೊಂಡು ಮಲ್ಟಿಪ್ಲೆಕ್ಸು ಅದು ಇದು ಬಾಡಿಗೆ ಕೊಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಏನು ಮಾಡ್ತಾರೆ, ಬರೀ ಥಿಯೇಟ್ರನ್ನೇ ನಂಬ್ಕೊಂಡು ಹೇಗೆ ಹೇಗೆ ಗುರು ಜೀವನ ಮಾಡಬೇಕು? ಅವ್ರು ಕೊಡೋ ಸಂಬಳ ಆಗಲ್ಲ. ಒಂದು ದಿನಕ್ಕೆ ಒಂದು ಐದು ಜನ ಆರು ಜನ ಟಿಕೆಟ್ ತೊಗೊಂಡು ಸಿನಿಮಾ ನೋಡಿದ್ರೆ ಕೊಡೋ ಬಾಡಿಗೆ ಆಗಲ್ಲ, ಅದಾದಮೇಲೆ ಕರೆಂಟ್ ಬಿಲ್ ಕಟ್ಟೋಕ್ಕಾಗಲ್ಲ, ಹೇಗೆ ಮೇಂಟೈನ್ ಮಾಡಬೇಕು? ಸೊ ಹೀಗೆ ಆದರೆ ತುಂಬ ದಿನಗಳಂತೂ ಸಖತ್ತು ಕಷ್ಟ ಆಗುತ್ತೆ. ಕನ್ನಡ ಚಿತ್ರರಂಗ <laughs> ಉಳಿಯುತ್ತೋ ಬಿಡುತ್ತೋ ಅಂತ ತುಂಬ ಬೇಜಾರಾಗುತ್ತೆ ಇವಾಗಲೇ ನೆನೆಸ್ಕೊಂಡ್ರೆ. ಸೊ ಒಂದು ವಿಷಯ ಏನಂತ ಹೇಳಿದ್ರೆ, ಯಾರು ದಯವಿಟ್ಟು piracy ಮಾಡಬೇಡಿ. ಸಿನಿಮಾ ಹೊಸ ಸಿನಿಮಾ ರಿಲೀಸ್ ಆದ ತಕ್ಷಣ ಯಾರೂ piracy ಮಾಡಬೇಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನೋಡಿ ಇವತ್ತು ಶನಿವಾರ ಆದ್ರೂ ಜನ ಎಷ್ಟು ಕಡಿಮೆ ಇದ್ದಾರೆ ಗುರು, ಸಖತ್ ಬೇಜಾರಾಗೋಯ್ತು. ಹೆವಿ ಕ್ರೌಡ್ ಇರೋದು, ವೀಕ್ ಡೇಸ್ ಆಗಲಿ ಇರ್ಬೋದು, ವೀಕೆಂಡ್ ಆಗಲಿ ಇರ್ಬೋದು, ಬಟ್ ಇವಾಗಂತೂ ತುಂಬ ಕಡಿಮೆ ಆಗೋಗಿದೆ. ಜನ ಅಂತೂ ಥಿಯೇಟ್ರಿಗೆ ಬರ್ತಾನೆ ಇಲ್ಲ. ಸೊ ಈ ಒಂದು ಸಿಚುವೇಶನ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ, ಖುಷಿಯಾಗಿರಿ, ನಗ್ನಾಗ್ತಾರೆ ಅಂದರೆ ಎಲ್ಲರಿಗೂ ಒಳ್ಳೇದು ಮಾಡಿ. Thank you, thank you, thank you so much.